ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಎಪಿಸೋಡುಗಳು ಪ್ರತಿಯೊಂದೂ ಬಹಳ ಮುಖ್ಯವಾದುದು. ಪ್ರತಿಯೊಬ್ಬರೂ ನೋಡಿರಿ, ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದು ಪ್ರತಿಯೊಬ್ಬರಿಗೆ ಕಲಿಸಿ. ಯಾಕಂದರೆ ಏನೋ ಒಂದು ಬಂದಾಗ ಆಸ್ಪತ್ರೆಗೆ ಅಡ್ಮಿಟಾಗಿ ಆ ಟ್ಯಾಬ್ಲೆಟು, ಈ ಟ್ಯಾಬ್ಲೆಟು, ಅದು ಇದು ಔಷಧಿ ಸೇವನೆ ಮಾಡಿ ಹಣ ಖರ್ಚು ಮಾಡಿಕೊಂಡು ಅವರ ಕಷ್ಟಕರವಾದ ಸ್ಥಿತಿಯಲ್ಲಿರುವ ಹಣ ಜಾಸ್ತಿ ಖರ್ಚಾಗುತ್ತೆ. ನೋಡಿ, ನಾವು ಹೊರಗಡೆ ಅನೇಕ ರೀತಿಯ ಕೆಲಸಗಳು, ಭಾರ ಎತ್ತೋದು, ಭಾರ ಭುಜದ ಮೇಲೆ ಹಾಕ್ಕೊಳ್ಳೋದು, ಹೊತ್ಕೊಂಡು ಹೋಗೋದು, ಮತ್ತು ಬೆಟ್ಟ ಹತ್ತೋದು, ಮತ್ತು ಕೆಲವೊಂದು ಪ್ರಾಣಿಗಳನ್ನ ಹಿಡಿಯೋದು, ಇಂತಹ ಒಂದು ಕೆಲಸಗಳು ಮಾಡುವಾಗ ಒಳಗಡೆ ಇರುವಂಥ ಅವಯವಗಳಲ್ಲಿ ಅನೇಕ ರೀತಿಯ ಇನ್ಫೆಕ್ಟ್ ಆಗ್ತದೆ, ಅಂದರೆ ಕೆಲವೊಂದು ಗಾಯಗಳಾಗ್ತವೆ. ಅಂತಹ ಸ್ಥಿತಿಯಲ್ಲಿ ಈ ಕೆಮ್ಮಿದಾಗ ರಕ್ತ ಬರುತ್ತೆ. ಆಗ ಏನಾಗಿದೆ, ನನಗೆ ಇನ್ನೊಂದಾಗಿದೆ, ಮತ್ತೊಂದಾಗಿದೆ, ಏನೋ ಆಗಿದೆ, ರಕ್ತ ಬರಬಾರ್ದು, ಕೆಮ್ಮಿದಾಗ ರಕ್ತ ಬರುತ್ತೆ ಅಂದ ತಕ್ಷಣ ಹೋಗಿ ಆಸ್ಪತ್ರೆಗೆ ಹೋಗಿ ಟೆಸ್ಟ್ ಮಾಡಿದಾಗ ಈಗೇನು ಮಾಡ್ತಾರೆ ಪಾಪ ಅವರು, ಆ ಟೆಸ್ಟು, ಈ ಟೆಸ್ಟು, ಈ ಟೆಸ್ಟು, ಆ ಟೆಸ್ಟ್ ಅಂತ ಮಾಡಿ ಕೊನೆಗೆ ಇನ್ನು ಬಂದವರಲ್ಲಿ ಏನೋ ಕೊಡಬೇಕು ಅಂದ್ಬಿಟ್ಟು ಏನೋ ಒಂದು ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತಾರೆ. ಕೆಲವು ಆ ಟ್ಯಾಬ್ಲೆಟಿಂದ ಅನೇಕ ರೀತಿಯ ದುಷ್ಪರಿಣಾಮ ಜಾಸ್ತಿ ಆಗುತ್ತೆ. ನೋಡಿ, ನಮ್ಮ ಒಂದು ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಖರ್ಜೂರ, ಒಂದು 20-30 ಗ್ರಾಮಷ್ಟು ಖರ್ಜೂರ ಬೀಜ ತೆಗೆದುಬಿಟ್ಟು ಸಣ್ಣ ಸಣ್ಣ ಕಟ್ ಮಾಡಿ, ಜೇನುತುಪ್ಪ ಒಂದು 30-40 ml ಜೇನುತುಪ್ಪವನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಎರಡು ಕಲಸಿ ಪ್ರತಿನಿತ್ಯ ಅದನ್ನು ಸೇವನೆ ಮಾಡ್ತಾ ಬಂದರೆ ಆ ಒಂದು ರಕ್ತ ಬೀಳೋದನ್ನು ಕಡಿಮೆ ಆಗ್ತದೆ. ಈ ಇಂತಹ ಒಂದು ಚಿಟಿಕೆಯಲ್ಲಿ ಹೋಗುವಂತಹ
ಹಣ ನೋಟನ್ನೇ ಎಣಿಸ್ತಾ ಕುಡಿತೀರಾ ಇಲ್ಲ ಚಾವಿ ಹಾಕಿ ಕುಡಿಸ್ತೀರಾ? ಬನ್ನಿ ಬನ್ನಿ. ಮತ್ತೆ ಈ ಹಣವನ್ನು ಏನ್ ಮಾಡ್ತೀರಾ? ಬ್ಯಾಂಕಿಂಗ್ ಕರೆಸ್ಪಾಂಡೆಂಟ್ ಮೂಲಕ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಇಡ್ತೀನಿ. ಮೂರು ನಿಯಮ ನೆನಪಿದೆಯಲ್ಲ?
ಒಂದು ನಮ್ಮ ಒಂದು ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ಔಷಧಿನ ಸೇವನೆ ಮಾಡಿ ಅವನ್ನು ನಾವು ಕಳ್ಕೋಬೋದು.
ಮೊದಲನೇದು ಮಾಡಿ. ಎರಡನೇದು ಮಷೀನ್ ಪರಿಶೀಲಿಸಿ.
ಅದು ಬಿಟ್ಟು ನಾವೇನು ಮಾಡ್ತೀವಿ,
ಮತ್ತು ಮೂರನೇ ನಿಯಮ ವಹಿವಾಟು ಮಾಡುವಾಗ ಯಾವುದೇ ನಷ್ಟವಾಗದಂತೆ ಈ ಮೂರು ನಿಯಮಗಳನ್ನು ನೆನಪಿಡಿ.
ಅದಕ್ಕೆ ಆಸ್ಪತ್ರೆಗೆ ಇದು ತಿರುಗಾಡಿ ಆಸ್ಪತ್ರೆಗೆ ಹೋಗಿ ಅನೇಕ ರೀತಿ ಟ್ಯಾಬ್ಲೆಟು ತಿಂದು ಇನ್ನೂ ಜಾಸ್ತಿ ಮಾಡ್ಕೊಳ್ತೀವಿ ನಾವು.
RBI.
ಈ ಇಂತಹ ಕಾಯಿಲೆಗಳಿಗೆ ಸಿಂಪಲ್ ರೆಮಿಡಿ ಇರ್ತದೆ. ಮಾಡಿ ಒಂದು 3-4 ದಿವಸ ಮಾಡಿ ನೋಡಿ, ಟೆಸ್ಟ್ ಮಾಡಿ, ನಿಲ್ಲುತ್ತಾ ನಿಲ್ಲಿಲ್ವಾ ಬೇರೆ ಇದು ಮಾಡ್ಕೋಬೋದು. ಮತ್ತು ಅದು ಒಂದು ವಾರ ಮಾಡಿ, ಒಂದು 15 ದಿವಸ.